ಮುಗೀತಾ ಮಲ್ಯಗೆ ಗುಡ್ ಟೈಮ್? ಒಂಬತ್ತು ಸಾವಿರ ಕೋಟಿ ರು ಸಾಲದ ಸುಸ್ಥಿರನಾಗಿರುವ ಮದ್ಯದ ದೊರೆ ಮಲ್ಯನನ್ನ ಭಾರತಕ್ಕೆ ಹಸ್ತಾಂತರಿಸುವಂತೆ ಬ್ರಿಟನ್ ಸರ್ಕಾರಕ್ಕೆ ಭಾರತ ಮನವಿ ಮಾಡಿದೆ. ಅಷ್ಟಕ್ಕೂ ವಿಜಯ್ malya ಅವರಿಗೆ ಸುಪ್ರೀಂ ಕೋರ್ಟ್ ಶಿಕ್ಷೆ ಪ್ರಕಟಣೆ ಮಾಡುತ್ತಾ? ಬ್ರಿಟನ್ ಕಂಪನಿ ಡಿಯಾಜಿಯೋದಿಂದ ಪಡೆದ ಹಣವನ್ನು ಸಾಲದ ಮರುಪಾವತಿಗೆ ಬಳಸದೆ ನ್ಯಾಯಾಂಗದ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೇತೃತ್ವದಲ್ಲಿ ಬ್ಯಾಂಕುಗಳ ಒಕ್ಕೂಟ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ವಿಜಯ್ malya ನ್ಯಾಯಾಂಗ ನಿಂದನೆ ಮಾಡಿರುವುದು ಸಾಬೀತಾಗಿ ಮೇ ಒಂಬತ್ತರಂದು ತೀರ್ಪು ನೀಡಿತ್ತು. ಸುಪ್ರೀಂ ಕೋರ್ಟ್ ಬ್ರಿಟನ್ನಲ್ಲಿರುವ ವಿಜಯ್ ಮಲ್ಯಗೆ ಕೋರ್ಟ್ಗೆ ಹಾಜರಾಗುವಂತೆ ಆದೇಶಿಸಿದೆ. ಅಷ್ಟೇ ಅಲ್ಲದೆ ಮದ್ಯದ ದೊರೆ ವಿಜಯ್ ಮಲ್ಯಗೂ ಸುಪ್ರೀಂ ಕೋರ್ಟ್ ಶಿಕ್ಷೆ ಪ್ರಮಾಣ ಪ್ರಕಟಿಸಲಿದೆ. ತಪ್ಪಿತಸ್ಥನಾಗಿರುವ malya ಕೋರ್ಟ್ಗೆ ಹಾಜರಾಗಿ ಜೈಲಿಗೆ ಹೋಗ್ತಾರಾ? ಕಾದು ನೋಡೋಣ. J T V news desk, Sushmita Gowda.